ಆಗ ಎಷ್ಟೊಂದು ಸುಂದರವಾಗಿ ನಿರ್ಮಿಸಿದ್ದಾನೆ ಈ ವನವನ್ನ. ಇತಿಹಾಸದಲ್ಲಿ ರಾಜ ಮಹಾರಾಜರ ಕೆತ್ತಿದ ಈ ಶಿಲ್ಪಿಯ ಕಲೆಗಾರನ ಕೈಚಳಕ ಆಹಾ, ಅದೆಷ್ಟು ಅದ್ಭುತವಾಗಿದೆ. ಅವನು ನಿಜವಾಗ್ಲೂ ಚತುರ ಅಂತ ಕಾಣಿಸುತ್ತೆ. ಮಾತಿಲ್ಲ ಕಥೆಯಿಲ್ಲ ಇನ್ನೆಲ್ಲಿಗೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸದಾಗಿದೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ವಾರೆ ವಾಹ್, ಇದ್ಯಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕುಹು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ. ಏನಿವಳ ಮೈಮಾಟ ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ. ಇವಳ ಮೈಮಾಟ ಈ ಪುಷ್ಪದ ಮಕರನ್ನು ದುಂಬಿ ಬಂದು ಏರಲು ಬಯಸಿದಂತೆ. ನಾನಿವಳ ಮೈಮಾಟ ಹೀರಲು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಗೊಂಬೆ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬಯಕೆ. ಓಹೋ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ, ಮಹಾಲಕ್ಷ್ಮಿ ಅವರೇ.
ಯಾರವರು?
ಆಹಾ, ಹೆದರಬೇಡ, ನಾನು ನಿಮ್ಮ ಅಣ್ಣನ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ತಾವು ಇಲ್ಲಿಗೇಕೆ ಬಂದಿದ್ದೀರಾ?
ನಿತ್ಯ ರಕ್ಷಣೆ ಪಂಜರದಲ್ಲಿ ಇರಬೇಕಾದ ಅರಗಿಳಿ ಇಂದು ಎಲ್ಲರ ನೋಡುವ ಹಾಗೆ ಹೊರಗಡೆ ಬಂದಿದೆಯಲ್ಲ. ಪಾಪ, ಇಲ್ಲಿ ಅದಕ್ಕೆ ಯಾವ ದುಂಬಿ ಆದರೂ ಬಂದು ಚುಂಬಿಸುತ್ತಿದೆ ಎಂದು ನಾನೇ ಓಡಿ ಬಂದು ರಕ್ಷಣೆಗೆ ಧಾವಿಸಿ ಬಂದೆ.
ಹ್ಮ್ ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿನ್ನು ಹೋಗ್ಬೋದು.
ನಾನು ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮೀ. ಬಹಳ ದಿನಗಳಿಂದ ಕಾಯ್ದು ಕುಳಿತು ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏನೋ ಮೂರ್ಖ, ನಾನು ಯಾರೇನು ಗೊತ್ತೇನೋ ನಿನಗೆ?
ಕೋಟ್ಯಾಧೀಶ ಎಂ ಎಲ್ ಎ ವೀರನಗೌಡನ ತಂಗಿ ನಾನು. ನನ್ನ ಕೊರಳಿಗೆ ನೀನು ತಾಳಿ ಕಟ್ತೀಯಾ? ನಿನಗೆಲ್ಲೋ ಭ್ರಮೆ ಹುಚ್ಚು ಹಿಡ್ದಿದೆ ಅಂತ ಕಾಣಿಸುತ್ತೆ.
ಭ್ರಮೆ? ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಬಡೆವಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ. ನೀನು ಕೋಟ್ಯಾಧೀಶರ ಮಗಳೇ ಆಗಿರ್ಬೋದು, ಎಂ ಎಲ್ ಎ ತಂಗಿ ಆಗಿರುವುದು, ಆದರೆ ಈ ನನ್ನ ಕಾಮ ಪ್ರೇಮದ ಕಟ್ಟಳೆ ಕಾರ್ಯಕ್ಕೆ ಇದ್ಯಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ನಿನ್ನ ಒಣ ದೇವಕ ಸಮ್ಮುಖದಲ್ಲಿ ಆ ನಿನ್ನ ಸತಿಯೊಂದು ಒಪ್ಪಿಬಿಡು, ಕಟ್ಟಿಬಿಡುವೆ ಈ ನಿನ್ನ ಕರಳಿಗೆ ಕರಿಮಣಿಯ ಸರವ.
ಏಯ್! ಸಾಧ್ಯವಿಲ್ಲ, ಅದು ಎಂದಿಗೂ ಸಾಧ್ಯವಿಲ್ಲ. ಮಧುರ ಪ್ರೇಮದ ಭಾವನೆ ಇಲ್ಲದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಅಂದಾಗ ಮಿಸ್ಟರ್ ಮನೋಹರ್, ನೀನು ನನ್ನ ಕೊರಳಿಗೆ ಕಟ್ಟುವ ತಾಳಿ ನನ್ನ ಕೊರಳಿಗೆ ನೇಣು ಹಗ್ಗಕ್ಕೆ ಸಮಾನ. ಹೆಚ್ಚಿಗೆ ಮಾತಾಡದ ದಾರಿ ಬಿಡು.
ನಾನು ನಾನು ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ. ಮಧುರ ಭಾವನೆಗಳಿಲ್ಲದ ಮದುವೆ ಮಸಣಕ್ಕೆ ಸಮಾನವೇ. ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಕೈಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ನೀ ಬೇಗ ಎದ್ದು ಈ ಸ್ತಬ್ಬಾವಣೆ ತುಂಬಿಕೊಂಡಿರುವ ಈ ಚೆಲುವ ಚಂದಿರನ ಕೈ ಹಿಡಿದು ನನ್ನ ಹೃದಯಾಂಗಳದಲ್ಲಿ ಚುಕ್ಕಿ ನೀನಾಗು ಬಾ. ನನ್ನಂದಂಕರದಲ್ಲಿ ಅಡಗಿದ ದೇವತೆ ನೀನಾಗು.
ಏಯ್! ದೂರ ಸರ್ದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣು ಅಂದ್ರೆ ನಿನ್ನ ಭೋಗದ ವಸ್ತು ಅಂತ ತಿಳಿದುಕೊಂಡಿದ್ದೇನೋ? ಪ್ರಸಂಗ ಒಂದು ಒದಗಿದ್ದೆ ಆದ್ರೆ ಹೆಣ್ಣು ದುರ್ಗಿಯಾಗಿ ನಿನ್ನ ಕೋಳನ್ನೇ ಕತ್ತರಿಸಿ ಹಾಕ್ತಾಳೆ. ಎಚ್ಚರ.
ನನಗೇ ಎಚ್ಚರ, ಅದು ಈ ವೀರಾದಿ ವೀರನಿಗೆ. ಎಲೆಯೇ ಹುಚ್ಚು ಎಣ್ಣೆ, ಕೇಳಿಲ್ಲಿ ಈ ನಿನ್ನ ದುರ್ಗಾಶಕ್ತಿಯ ಹೆಣ್ಣಿನ ಕಥೆಯನ್ನು. ಸುರಸುಂದರ ಅಂತ ತನ್ನ ಗಂಡ ಎದುರಲ್ಲಿದ್ದರು ಮರೆ ಮಾಚಿ ಸುಖ ಪಡೆದುಕೊಂಡು ಆದರದ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನ ಮಡತಿಯಾಗಿ ನಾನೇ ಮಹಾಗರ್ತಿ ಎಂದು ಬಾಳುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈಗ ನನ್ನ ಮಾತು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ. ನೀನು ಎಚ್ಚರ.
ಇದೇ ನಿನ್ನ ನಿರ್ಧಾರವೇ?
ನಿರ್ಧಾರವೆಂದು ಕೇಳುತ್ತಿದೆ ಲಕ್ಷ್ಮಿ ಎಂದು ನಿಮ್ಮ ಅಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ ಎಂ ಡಿ ಆಗಿ ನಿತ್ತೇನೋ ಅಂದೇ ನನ್ನ ಹೃದಯದಲ್ಲಿಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ನೀನಿದನ್ನು ಕಿತ್ತೆಸೆಬೇಡ ಲಕ್ಷ್ಮಿ, ಪ್ಲೀಸ್.
ಒಂದು ವೇಳೆ ಕಿತ್ತುಕೊಂಡ್ರೆ?
ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರ ಎಂಬ ಶೀಲ ತೆಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ.
ಏ ಹುಚ್ಚ, ಈ ನಿನ್ನ ಕಠೋರದ ಮಾತಿಗೆ ಹೆದ್ರಿ ಪವಿತ್ರವಾದ ನನ್ನ ಶೀಲವನ್ನ ಮಾರಿಕೊಳ್ಳಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿದ ಹೆಣ್ಣು ಅಂತ ತಿಳಿದುಕೊಂಡಿದ್ದೇನೋ? ಈ ನಾಡನ್ನೇ ಆಳುವ ನಾಡಗೌಡ ಮಗಳು ಈ ಲಕ್ಷ್ಮಿ. ನನ್ನನ್ನ ನೀನು ಮುಡ್ತೀಯ? ಬಾರೋ ಗಂಡಸಾಗಿ ಮುಂದಕ್ಕೆ.
ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲೇ? ಕಾಳಿಂಗ ಸರ್ಪಗಿಂತಲೂ ಬನ ಭಯಾನಕವಾಗಿರುವ ಈ ಗಂಡ್ ಈ ಹಣ್ಣಿಗೆ ಸವಾಲೆಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸೆರಗು ನುಡಿದು ದುಶ್ಯಾಸಗಳಿಂತಲೂ ಈ ಮನೋಹರ ನಿನ್ನ ಶೀಲ ಕೆಡಸದೆ ಬಿಡಲಾರಿ. ಬಾರೆ,
ಲೇ ಕುಲಕಂಟಕ ಮನೋಹರ, ಕೈ ಬೆಳೆ ನಿರಪರಾಧಿ ಹೆಣ್ಣನ್ನು.
ನನ್ನ ಸವಾಲಿಗೆ ಜವಾಬ್ ಕೊಡಲು ಬಂದಿರುವ ನೀನ್ಯಾರಲ್ಲಿ?
ಭಾರತದ ಅರ್ಯ ನಾರಿಯರ ಗರತಿತನಕ್ಕೆ ಧಕ್ಕೆ ಮಾಡುವರ ಕಣ್ಣು ಕೀಳುವ ಈ ಕುರಿಗಾರ ಬೀರ, ಸಂಗೊಳ್ಳಿ ರಾಯಣ್ಣನ ವಂಶದ ಸೂರ.
ಲೇ ಬೀರ, ಸತ್ತು ಹೋದವರ ಹೆಸರನ್ನು ಚದುರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ಶೂರ ನಾನೆಂದು ನನ್ನೆದೆ ತಟ್ಟಿ ನಿತ್ತವರನ್ನು ಎಂದು ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಕೈ ಬಿಟ್ಟು ಹೋಗ್ಬಿಡು ಇವಳನ್ನ.
ನಿನ್ನಂತ ಕತಡ ರೌಡಿಗೆ ಹೆದರಿ ಈ ಕುವರಿಯನ್ನು ನಿನ್ನ ಕೈಯ ಸಿಲುಕಿಸಿ ಹೋಗಲು ನಾನೇನು ಹೇಳಿಯಲ್ಲ. ಹೆಣ್ಣೆಂದರೆ ಬಜಾರ್ದಲ್ಲಿ ಸಿಗುವ ಹಣ್ಣಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕ ಬಾವುಟದ ಹಳದಿ ಕೆಂಪು ಚಿಹ್ನೆ. ಅರಿಶಿನ ಕುಂಕುಮ ಅಂದರೆ ಈ ಘರತಿಯ ಸಂಕೇತ. ಆ ಬಾವುಟ ಮುಟ್ಟಿದ್ರೆ ನಾವು ಸುಮ್ಮನೆ ಬಿಡಲ್ಲ. ಅಂತದ್ರಲ್ಲಿ ನಿಜವಾದ ಈ ಹೆಣ್ಣನ್ನೇ ನೀ ಮುಟ್ಟಿದೀಯ ಅಂದ್ಮೇಲೆ ನಿನ್ನನ್ನು ಈ ಕುರಿಗಾರನ ಕೊಟ್ಟಿಯಿಂದಲೇ ಕಚ ಕಚನೆ ಕುಡಿದು ಹಾಕಿಬಿಡುವೆ. ಬಾರ್ಲೆ ಗಂಡಸಗಿ ಇವಳನ್ನು ಮುಟ್ಟಲು.
ಬೇಡ ವೀರ, ಬೇಡ. ನೀ ನನ್ನ ಮುಟ್ಟಿದರೆ ಸುಟ್ಟೋಗ್ತೀಯ. ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ.
ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಎತ್ತಿ ಗರಗರನೆ ತಿರುಗಿಸಿ ನೆಲಕ್ಕೆ ಒಯ್ಯು ಗರುಡನಿದ್ದೇನೆ. ಹೆಚ್ಚಾಗಿ ನೀ ಚಿರಿದರೆ ಕುರಿ ಹಾಲು ಕುಡಿದು ನಿನ್ನ ಗುದ್ದು ಅಟ್ಟಗರು ಇದ್ದೇನೆ.
ಟಗರು ಹಿ. ಲೇ ವೀರ, ಕುರಿ ಹಾಲು ಕುಡಿದವರೆಲ್ಲ ಟಗರು ಆಗ್ಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗ್ಲಿ, ನನ್ನ ಚದುರಂಗದ ಆಟದಲ್ಲಿ ನಿನ್ನ ಟಗರು ಹೇಗೆ ಬೀಳುತ್ತಿದೆ ಎಂದು ಬರ್ತೀನಿ. Good bye. लड़की का मजा कंबर के नीचे, लड़की का मजा कंबर के नीचे, ಈ ಸಿಗರೇಟ್ का मजा नंबर के नीचे.
ಲೇ ಮನೋಹರ, ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ನೀರು ಕುಡಿದು ಕನ್ನಡ ತಾಯಿ ಮಡಿಲಲ್ಲಿದ್ದು ಮೊದಲು ಕನ್ನಡ ಮಾತಾಡೋದು ಕಲ್ಕೋ. ಸುಮ್ಮನೆ ಮುಚ್ಕೊಂಡು ಹೋಗ್ತಾ ಇರ್ಬೇಕ ಇಲ್ಲಿಂದ.
आकाश में चिड़िया नहीं तो गोली किसको मारता है? आकाश में चिड़िया नहीं तो गोली किसके मारता है? ई मनोहर का टच किया तू एक मार दो टुकड़ा करता है ई मनोहरा। हे।
ಹೋಗ್ಲೇ ಹೋಗು, ಹೋಗ್ಲೇ ಹೋಗು, ಇಂಥದಕ್ಕೆ ಹೆದರುವಲ್ಲ ಈ ಬೀರ.